ಆತ್ಮೀಯರೇ, ನಾನು ದೊಡ್ಡಬಸಪ್ಪ ಬಿ. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ಟಿಂಡಾಲ್ ಪರಿಣಾಮವನ್ನ ಪ್ರಾಯೋಗಿಕವಾಗಿ ತಿಳಿಯೋಣ. ಈ ಪ್ರಯೋಗ ಮಾಡಲು ಬೇಕಾಗುವ ಸಾಮಗ್ರಿಗಳಂದ್ರೆ ನೀರು, ಎರಡು ಗಾಜಿನ ಲೋಟಗಳು, ಹಾಲು, ಒಂದು ಸ್ಪೂನ್ ಹಾಗೂ ಲೇಸರ್ ಟಾರ್ಚ್. ಬರಿಗಣ್ಣಿಗೆ ಕಾಣದಷ್ಟು ಚಿಕ್ಕ ಗಾತ್ರದ ಕಣಗಳನ್ನು ಹೊಂದಿರುವ ಹಾಗೂ ಬೆಳಕನ್ನು ಚದುರಿಸಬಲ್ಲ ಅಸಮರೂಪ ಮಿಶ್ರಣಗಳಿಗೆ ಕಲೀಲ ಅಂತ ಕರಿತೀವಿ. ಕಲೀಲ ಪದಾರ್ಥಗಳಿಗೆ ಉದಾಹರಣೆ ಅಂದ್ರೆ ಹಾಲು, ರಕ್ತ, ಧೂಳು, ಹೊಗೆ ಇತ್ಯಾದಿ. ಕಲೀಲ ಪದಾರ್ಥಗಳಿಂದ ಬೆಳಕಿನ ಚದುರುವಿಕೆಯ ವಿದ್ಯಮಾನವನ್ನೇ ಟಿಂಡಾಲ್ ಪರಿಣಾಮ ಎಂದು ಕರೆಯುತ್ತಾರೆ. ಸ್ನೇಹಿತರೆ, ನಾನೀಗ ಒಂದು ಗ್ಲಾಸ್ನಲ್ಲಿ ನೀರನ್ನ ತೆಗೆದುಕೊಳ್ತಾ ಇದ್ದೀನಿ. ನೀರನ್ನ ತೆಗೆದುಕೊಂಡು ಅದರ ಮೂಲಕ ನಾನು ಲೇಸರ್ ಬೆಳಕನ್ನ ಹಾಯಿಸ್ತೇನೆ. ನಮಗ ನೀರಿನಲ್ಲಿ ಈ ಲೇಸರ್ ಕಿರಣದ ಪಥ ಗೋಚರ ಆಗೋದಿಲ್ಲ. ನೋಡಿ, ನಾನು ಈ ಲೇಸರ್ ಟಾರ್ಚ್ ಅನ್ನ ಕೆಳಗಡೆ ತೆಗೆದುಕೊಂಡು ಬರ್ತಾ ಇದ್ದೀನಿ. ನಮಗೆ ನೀರಿನಲ್ಲಿ ಲೇಸರ್ ಕಿರಣದ ಪಥ ಗೋಚರ ಆಗೋದಿಲ್ಲ. ಯಾಕೆ ಗೋಚರ ಆಗೋದಿಲ್ಲ ಅಂತಂದ್ರೆ ನೀರಿನ ಕಣಗಳು ಬಹಳಷ್ಟು ಸೂಕ್ಷ್ಮವಾಗಿರ್ತಾವ, ಚಿಕ್ಕ ಗಾತ್ರವನ್ನ ಹೊಂದಿರ್ತಾವ. ಆದ್ದರಿಂದ ಬೆಳಕಿನ ಕಿರಣಗಳನ್ನ ಚದುರಿಸಲು ಆಗುವುದಿಲ್ಲ. ಇಲ್ಲಿ ನೀರಿನಲ್ಲಿ ಲೇಸರ್ ಕಿರಣದ ಪಥ ನಮಗ ಕಂಡು ಬರುವುದಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ? ಓಕೆ, ನಾನೀಗ ಇನ್ನೊಂದು ಗ್ಲಾಸನ್ನು ತೆಗೆದುಕೊಂಡು ಅದರಲ್ಲೂ ನೀರನ್ನ ಹಾಕಿ ಆ ನೀರಿಗೆ ಒಂದೆರಡು ಹನಿ ಹಾಲನ್ನ ಬೆರೆಸ್ತೇನೆ. ನಂತರ ಅದರ ಮೂಲಕ ಲೇಸರ್ ಕಿರಣವನ್ನ ಹಾಯಿಸ್ತೇನೆ. ನಾನೀಗ ಈ ಒಂದೆರಡು ಹನಿ ಹಾಲನ್ನ ಈ ಒಂದು ನೀರಿಗೆ ಬೆರೆಸ್ತೇನೆ ಸ್ನೇಹಿತರೆ. ಬಹಳಷ್ಟು ಬೆರೆಸಬಾರ್ದು, ಇಲ್ಲಾಂದ್ರೆ ಬೆಳಕು ಎಲ್ಲ ಕಡೆ ಹರಡಿ ಬಿಡ್ತದ. ಸ್ವಲ್ಪ ಹಾಲನ್ನ ಬೆರೆಸ್ಬೇಕು. ಈ ಒಂದು ಗ್ಲಾಸನ್ನ, ನೀರಿನ ಗ್ಲಾಸನ್ನ ನಾನು ಆಚೆ ಇಡ್ತೀನಿ. ಈಗ ಇದನ್ನ ಚಮಚದ ಸಹಾಯದಿಂದ ಸ್ವಲ್ಪ ಕಲ್ಕಿಸ್ತೀನಿ.
ಎಸ್, ಈಗ ಈ ಹಾಲಿನ ದ್ರಾವಣದ ಮೂಲಕ ನಾನು ಬೆಳಕನ್ನ, ಲೇಸರ್ ಬೆಳಕನ್ನ ಹಾಯಿಸ್ತೇನೆ ನೋಡಿ ಸ್ನೇಹಿತರೆ. ಓಕೆ, ಹಾಲಿನ ದ್ರಾವಣದ ಮೂಲಕ ನಮಗ ಬೆಳಕಿನ ಕಿರಣ, ಬೆಳಕಿನ ಪಥ ಸ್ಪಷ್ಟವಾಗಿ ಗೋಚರಿಸ್ತದ. ಓಕೆ, ಯಾಕೆ ನೀರಿನಲ್ಲಿ ನಮಗ ಬೆಳಕಿನ ಪಥ ಗೋಚರಿಸಲಿಲ್ಲ ಅಂತಂದ್ರೆ ನೀರಿನ ಕಣಗಳು ಅತ್ಯಂತ ಚಿಕ್ಕ ಗಾತ್ರದಲ್ಲಿ ಇರ್ತಾವ ಅಂತ ಹೇಳಿ. ಇಲ್ಲಿ ಹಾಲಿನಲ್ಲಿ ಏನಾಗುತ್ತ ಅಂತಂದ್ರೆ ಈ ಹಾಲಿನಲ್ಲಿ ಇರ್ತಕ್ಕಂತಹ ಕೊಬ್ಬು ಮತ್ತು ಪ್ರೋಟೀನ್ ಕಣಗಳು ದೊಡ್ಡ ಗಾತ್ರದಲ್ಲಿ ಇರ್ತಾವ. ನಮ್ಮ ಬರಿಗಣ್ಣಿಗೆ ಕಾಣಿಸದೇ ಇದ್ರೂ ಸಹಿತ ಬೆಳಕನ್ನ ಚದುರಿಸುವಷ್ಟು ದೊಡ್ಡ ಗಾತ್ರದಲ್ಲಿ ಅವುಗಳಿರ್ತಾವ. ಆದ್ದರಿಂದ ಈ ಹಾಲಿನ ದ್ರಾವಣದಲ್ಲಿ ಬೆಳಕಿನ ಚದುರಿಕೆ ಉಂಟಾಗ್ತದ. ನೋಡಿದ್ರಲ್ಲ ಸ್ನೇಹಿತರೆ, ಇದನ್ನೇ ನಾವು ಟಿಂಡಾಲ್ ಪರಿಣಾಮ ಅಂತ ಕರಿತೀವಿ. ಕಲೀಲ ಪದಾರ್ಥಗಳಿಂದ ಬೆಳಕು ಚದುರುವ ವಿದ್ಯಮಾನವನ್ನ ನಾವು ಟಿಂಡಾಲ್ ಪರಿಣಾಮ ಅಂತ ಕರಿತೀವಿ. ನಾನೀಗ ಈ ನೀರಿನ ಗ್ಲಾಸನ್ನ ಇದ್ರ ಮುಂದೆ ತಗೊಂಡ್ ಬರ್ತೀನಿ, ಹಾಲಿನ ದ್ರಾವಣದ ಗ್ಲಾಸಿನ ಮುಂದೆ ತಗೊಂಡ್ ಬರ್ತೀನಿ. ಈಗ ನಾನು ನೀರಿನ ಮೂಲಕ ಬೆಳಕಿನ ಕಿರಣವನ್ನ ಹಾಯಿಸ್ತೀನಿ ನೋಡಿ ಸ್ನೇಹಿತರೆ. ಓಕೆ, ನಮಗ ನೀರಿರ್ತಕ್ಕಂಥ ಗ್ಲಾಸ್ನಲ್ಲಿ ಬೆಳಕಿನ ಪಥ ಗೋಚರ ಆಗೋದಿಲ್ಲ. ಅದೇ ಹಾಲಿನ ದ್ರಾವಣದಲ್ಲಿ ನಮಗ್ ಬೆಳಕಿನ ಪಥ ಗೋಚರ ಆಗುತ್ತ. ನೋಡಿದ್ರಲ್ಲ ಸ್ನೇಹಿತರೆ, ಕಲೀಲ ಪದಾರ್ಥಗಳಿಂದ ಬೆಳಕಿನ ಚದುರುವಿಕೆಯ ವಿದ್ಯಮಾನವನ್ನ ಟಿಂಡಾಲ್ ಪರಿಣಾಮ ಅಂತ ಕರಿತೀವಿ. ಟಿಂಡಾಲ್ ಪರಿಣಾಮವನ್ನು ಪ್ರಯೋಗಾಲಯಗಳಲ್ಲಿ ಕಣಗಳ ಗಾತ್ರ ವಿಶ್ಲೇಷಣೆಯಲ್ಲಿ ಬಳಸುತ್ತಾರೆ. ಪರಿಸರ ಮಾಲಿನ್ಯಕಾರಕಗಳನ್ನ ಕಂಡುಹಿಡಿಯಲು ಕಣ್ಣಿನ ಪರೀಕ್ಷೆಯಲ್ಲಿ, ಅಲ್ಟ್ರಾ ಮೈಕ್ರೋಸ್ಕೋಪ್ಗಳಲ್ಲಿ, ಅಪರಾಧ ಪತ್ತೆಗಳಲ್ಲಿ, ಪ್ರೊಜೆಕ್ಟರ್ಗಳಲ್ಲಿ, ಇನ್ನೂ ಅನೇಕ ಕಡೆಗಳಲ್ಲಿ ಈ ಟಿಂಡಾಲ್ ಪರಿಣಾಮದ ಅನ್ವಯವನ್ನ ಮಾಡಲಾಗುತ್ತದೆ. ಓಕೆ ಸ್ನೇಹಿತರೆ, ಧನ್ಯವಾದಗಳು.